Welcome to Paru Kitchen. ಇವತ್ತು ನಾನು ಬಿರಂಜಿ ರೈಸ್ ಮಾಡ್ತಾಯಿದ್ದೀನಿ. ಹೋಟೆಲ್ಗಳೆಲ್ಲ ನೀವೆಲ್ಲ ತಿಂದಿರ್ತೀರ ಬಿರಂಜಿ ರೈಸ್ ಏನು ಅಂತಂದು, ಅದನ್ನು ನಾನು ಮಾಡ್ತಾಯಿದ್ದೀನಿ ಈಗ. ಪುದೀನ, ಏಲಕ್ಕಿ, ಚಕ್ಕಿ, ಲವಂಗ, ಶುಂಠಿ, ಮೆಣಸು, ಸ್ವಲ್ಪನೇ ಕೊಬ್ಬರಿ ಹಾಕಬೇಕು, ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ ಇದಿಷ್ಟು ಹಾಕಿ ಅದನ್ನು ಮಾಡೋದು. ಅಂದರೆ ಏನು ಹೆಚ್ಕೊಳಂಗೆ ಆಗಿಲ್ಲ, ಎಲ್ಲ ಹಾಗೆ ಮಸಾಲಾನ ರುಬ್ಬಿ ಹಂಗೆ ಹಾಕ್ತೀನಿ. ಅದನ್ನ ಹೇಳ್ಬೇಕಂದ್ರೆ ಈಗ ತಯಾರು ಮಾಡ್ತೀನಿ, ಬನ್ನಿ ನೋಡೋಣ. ಈರುಳ್ಳಿ ಟೊಮೊಟೊನ ಹುರ್ಕೊತೀನಿ, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಂಬಿಟ್ಟು ಇದನ್ನು ಮೆಣಸು, ಲವಂಗ, ಚಕ್ಕೆ, ಏಲಕ್ಕಿ ಇದಿಷ್ಟನ್ನು ಹಾಕಿ ಬಿಸಿ ಮಾಡ್ಕೊತೀನಿ. ಬಿಸಿ ಮಾಡ್ಕೊಂಡಿಂದೆ ಆಮೇಲೆ ಮಿಕ್ಸಿ ಜಾರಿಗೆ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಮತ್ತು ಹುರ್ಕೊಂಡಿದ್ನಲ್ಲ ಅದೇ ಎಲ್ಲ ಮಿಶ್ರಣನ ಅದಕ್ಕೆ ಸೇರಿಸಿ ರುಬ್ಕೊಳ್ತೀನಿ. ಈಗ ರುಬ್ಕೊಂಡು ಮೇಲೆ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ. ಅದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು 3-4 ಸ್ಪೂನು ಎಣ್ಣೆ ಹಾಕ್ತೀನಿ ಅದಕ್ಕೆ. ಯಾಕಂದರೆ ಅನ್ನಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ರೇ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತಾರೆ. ಅದಕ್ಕೋಸ್ಕರ ಒಂದು 3-4 ಸ್ಪೂನು ಎಣ್ಣೆ ಹಾಕಿ ಆಮೇಲೆ ರುಬ್ಬಿದ್ನಲ್ಲ ಅದನ್ನು ಅದಕ್ಕೆ ಸೇರಿಸಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಅದನ್ನ. ಮಸಾಲಾನ ಫುಲ್ ಫ್ರೈ ಆಗಿಂದೆ ನೋಡಿ ಎಲ್ಲ ಹೋಗಿದೆ. ಈಗ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಅದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು 1/4 ಟೀ ಸ್ಪೂನು ಅರಿಶಿಣ ಹಾಕ್ತೀನಿ. ಹಾಕಿದ ಮೇಲೆ ಅಕ್ಕಿನ ತೊಳೆದಿಟ್ಕೊಂಡಿದ್ನಲ್ಲ, ಈಗ ಅಕ್ಕಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಹಾಕಿ ಆಮೇಲೆ ನೀರು ಒಂದು, ಈಗ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಒಂದು 3 ಕಪ್ನಷ್ಟು ನೀರನ್ನ ಅದಕ್ಕೆ ಹಾಕ್ತೀನಿ. ನೋಡಿ, ಈ ಲೋಟದಲ್ಲಿ ತೊಗೊಂಡಿದ್ದೀನಿ ನಾನು. ಈ ಲೋಟದಿಂದಲೇ 3 ಲೋಟ ನೀರು ಹಾಕಿರೋದು. ಹಾಕಿದ ಮೇಲೆ ಅದನ್ನು ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿಂದೆ ಒಂದೇ ಸೀಟಿನ ಉಬ್ಬಿಸ್ಬೇಕು ಅದನ್ನು. ಆ ರೈಸ್ ಐಟಮೆಲ್ಲ ಸ್ವಲ್ಪ ಒಂದೇ ಸೀಟಿನೇ ನಾನು ಉಬ್ಬಿಸೋದು. ಆಮೇಲೆ ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ನೀವು ಮಟನ್ ಸಾರು, ಚಿಕನ್ ಸಾರು ಮಾಡ್ತೀರಲ್ಲ, ಅದಕ್ಕೆ ಇದನ್ನು ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೀವು ಅಕಸ್ಮಾತ್ ಮಟನ್ ಸಾರು, ಚಿಕನ್ ಸಾರು ಊಟ ಮಾಡಲಿಲ್ಲ ಅಂದರೆ ಮೊಸರು ಬಜ್ಜಿ ಇರುತ್ತಲ್ಲ, ಮೊಸರು ಬಜ್ಜಿ ಮಾಡಿಕೊಂಡು ತಿನ್ನಿ, ಅದಕ್ಕೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿದೆ.